ಕೈತಪಾರಿ ಬಹುಮಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ ಮೇದಿನಿಪತಿ ಮಾಯಾಪತಿ ನಿಖಿಲ ಜಗತ್ಪತಿ ಸುಪ್ರೇಮಮೂರ್ತಿ ಶ್ರುತಕೀರ್ತಿ ಸಂಸ್ಕೃತಕೀರ್ತಿ ಸುನಾಭ ಪದ್ಮನಾಭ ಅಂಬುಜನಾಭ ಶ್ರೀವಲ್ಲಭ ಮಧುವಲ್ಲಭ ಕೋಟಿ ಸೂರ್ಯ ಸಮಪ್ರಭ ಜಗದೇಕನಾಥ ಪುಂಡರೀಕಾಕ್ಷ ಪಾಂಡವ ಪಕ್ಷ ಲಕ್ಷ್ಮೀವೃಕ್ಷ ಅರವಿಂದಾಕ್ಷ ನಳಿನಾಕ್ಷ ಅಂಬುದಲಾಕ್ಷ ವಿನೂತ ವಿರೂಪಾಕ್ಷ ವಿಶಾಲಾಕ್ಷ ನೀರಜಾಕ್ಷ ಇಂದಿರೇಶ ಸುಂದರೇಶ ಅವಿನಾಶ ಇನಕುಲೇಶ ಯಜ್ಞೇಶ ರೂಪೇಶ ವರದೇಶ ಪಂಡರೀಶ ಕಮಲೇಶ ಅಮರೇಶ ದೇವೇಶ ವೈಕುಂಠೇಶ ಕೃಷ್ಣ ವಾಸುದೇವ ಮುಕುಂದ ಮುರಹರಿ ಪದ್ಮನಾಭ ಪಂಕಜವಲ್ಲಭ ಗರುಡಧ್ವಜ ನೀಲಾಂಬರ ಲಕ್ಷ್ಮೀಪತಿ ರಮಾರಮಣ ಕೋದಂಡರಾಮ ಶ್ರೀರಾಮಚಂದ್ರ ಶಂಖ ಚಕ್ರಧರ ಗರುಡವಾಹನ ನರಸಿಂಹರೂಪ ಅಚ್ಯುತ ಅನಂತ ಕೇಶವ ಹರಿಸುಧರ ಋಷಿಕೇಶ ನಾರಾಯಣ ನಿಗಮವಂದನೆ ನಿಗಮದೂರನು ನಿರ್ವಿಕಲ್ಪನು ನಿರ್ಲೇಪನು ಖಗ ಗಮನ ಕಮನೀಯ ಕಂಜದಳನಯನ ಹರೇ ಗೋವಿಂದ ನಿ ಗೋವಿಂದ.
ಆ
ಮಾನವ ಜನ್ಮವನ್ನು ದೇವರು ಕೊಟ್ಟ.
ಅದರೊಳಗೊಂದು ಸಣ್ಣ ನಾಲಿಗೆಯನ್ನಿಟ್ಟ.
ಗೋವಿಂದ ಅಂತ ಹೇಳಿದ್ರೆ ನಿಮ್ಮ ನಾಲಿಗೆ ಇದ್ದೇನು ಪ್ರಯೋಜನ?
ಏನು
ಹೇಳಿ ಗೋವಿಂದ ನಿ ಗೋವಿಂದ, ಶ್ರೀಮದ್ ರಮಾರಮಣ ಗೋವಿಂದ.
ಅವ ಗೋವಿಂದ ಅಂತ ಹೇಳುವಾಗ ಹೀಗೆ ಮಾಡಿದ.
ಏನಿಲ್ಲ, ಶೂನ್ಯ ಅಂತಲ.
ಶೂನ್ಯ ಎಂಬುದು ಅದರ ಅರ್ಥ ಅಲ್ಲ. ಏನು ಗೊತ್ತಾ? ಗೋವಿಂದ ಎನ್ನುವಂಥ ಒಂದು ನಾಮದ ಒಳಗೆ ಇದೆಲ್ಲವೂ ಅಡಕವಾಗಿದೆ ಎನ್ನುವುದು ಸತ್ಯ. ಇಷ್ಟೂ ನಾಮವನ್ನು ಉಚ್ಚರಿಸುವುದಕ್ಕೆ ಸಾಧ್ಯ ಇಲ್ಲದೆ ಇದ್ದವರು ಗೋವಿಂದ ಎನ್ನುವಂಥ ಒಂದು ನಾಮವನ್ನು ಭಕ್ತಿಯಿಂದ ಉಚ್ಚರಿಸಿದ್ದಲ್ಲಿ ಇಷ್ಟೂ ನಾಮವನ್ನು ಉಚ್ಚರಿಸಿದಂತಹ ಪುಣ್ಯದ ಫಲ ಪ್ರಾಪ್ತಿಯಾಗ್ತದೆ ಎನ್ನುವುದು ಅಷ್ಟೇ ಸತ್ಯ.
ಹೇಳಿ. ಹಾ, ಅರ್ಥ ಗೊತ್ತಾ?
ಆ
ಎಷ್ಟು ಪುಣ್ಯದ ಫಲ ಪ್ರಾಪ್ತಿ ಅಂತ ಹೇಳಿದ್ರೆ, ಮೊನ್ನೆ ಮೊನ್ನೆ ಒಮ್ಮೆ ಇಡೀ ಜನಸ್ತೋಮ ಬ್ರಹ್ಮರಥವನ್ನು ಎಳಿತಾ ಇದ್ರು.
ಹಾ ಎಲ್ಲಿ ಎಲ್ಲಿ ಅದು ಬ್ರಹ್ಮರಥ?
ಎಲ್ಲಿ ಜಾತ್ರೆ?
ಬ್ರಹ್ಮರಥ ಎಳಿತಾ ಇದ್ರು. ಎಲ್ಲರೂ ಗೋವಿಂದ ನಿ ಗೋವಿಂದ ಅಂತ ಇದ್ರು.
ಹಾ
ಒಂದು ಹೆಂಗಸು ಹಗ್ಗ ಹಿಡ್ಕೊಂಡು ನಂದು ಅದೇ ನಂದು ಅದೇ ನಂದು ಅದೇ ಅಂತಿದ್ರು.
ಏನಂತೆ?
ಅದೇ ಪಕ್ಕದವ ನಿಂತಂತೆ ಕೇಳಿದ.
ಯಾರು ಮತ್ತೆ?
ಏ ಪಕ್ಕದಲ್ಲಿ ಒಬ್ಬ ನನ್ನಂತ ನಿಂತ ಬುದ್ಧಿವಂತ ಕೇಳಿದ.
ಆ ನಿನ್ನಂತವ ಪಕ್ಕದಲ್ಲಿ ನಿಲ್ಲದೆ ಮತ್ತೆ.
ಎಲ್ಲರೂ ಗೋ ಎಲ್ಲರೂ ಗೋವಿಂದ ಅಂತ ಆಗುವಾಗ ನಿಮ್ದು ಅದು ಆಗ್ತದೆ ಅದಾಗ್ತದೆ ಹೇಗೆ ಅಂತ ಕೇಳಿದ್ರು.
ಹಾ ಹಾ
ಅದಕ್ಕೆ ಹೆಂಗಸು ಕೊಟ್ಟಂತ ಉತ್ತರ, ನಿಮ್ಮ ಹಾಗೆ ಗೋವಿಂದ ಅಂತ ಹೇಳಲಿಕ್ಕೆ ಆಗುದಿಲ್ಲ, ನಮ್ಮ ಮನೆಯ ಯಜಮಾನರ ಹೆಸರು ಗೋವಿಂದಣ್ಣ ಅಂತ ಹೇಳಿ.
ಹಾ ಹಾಗೆ ಹೇಳಿದ್ದ.
ಅಲ್ಲ, ನನ್ನ ಚೀಟಿಯಲ್ಲಿ ಬರ್ಕೊಟ್ರು. ಯಬ್ಬಾ, ಭಯಂಕರ. ಹಾಗೆ ಎಲ್ಲರೂ ಗೋವಿಂದ ಅಂತ ಹೇಳುವಾಗ ನಂದು ಅದೇ ನಂದು ಅದೇ ನಂದು ಅದೇ.
ಅಂದ್ರೆ ಅಷ್ಟು ಕಷ್ಟದಲ್ಲಿಯೂ ಆ ಗೋವಿಂದ ಎನ್ನುವುದರಲ್ಲಿ ಅವಳು ಭಾಗಿಯಾಗಿದ್ದಾಳೆ ಎನ್ನುವುದು ಅದರ ಅರ್ಥ.
ಅವಳ ಹೆಸರು ಭಾಗೀರಥ ಅಂಬುದೇ.
ಅದು ಕೇಳಿಕೊಂಡೆ. ಆ ನನ್ನ ಹೆಸರು ಹಾಗೆ. ಹಾ
ನಿನ್ನ ಹೆಸರೇನಂತ ಗೊತ್ತಾಗ್ಲಿಲ್ಲಲ್ಲ.
ನನ್ನ ಹೆಸರು ಯೇಸುದೇವ ಅಂತ.
ಹ್ಮ್ ಎಂತದ
ಯೇಸು ಓಂಕಾರ ಪುತ್ರ ಸೋವೆ ಸೋವೆ ಅಲ್ಲ, ನಿಮ್ಮ ಮೂರು ಗುಜ್ಜೆ ದುಡ್ಡಲ್ಲಿ ಅದಕ್ಕೆ ಏಸುದು ಓಂಕಾರ ಪುತ್ರ ಸೋವೆ ಅಂತ.
ತೋವೆಯ? ಮತ್ತೆ ತೋವೆ ಎಂತದ್ದು?
ಸೋಗಲೆ.
ಸೋಗಲ್ಯ.
ಸೋಗಲೆಲ್ಲ ದಗಲೆ. ಇದು ಅರ್ಥ ಆಗ್ಲಿಲ್ವಾ ನೋಡಿ?
ಮತ್ತೆ ನನಗೆ ಅರ್ಥ ಆಗಲಿಲ್ಲ.
ಇಲ್ಲಿ ವಿಮರ್ಶೆ ಮಾಡ್ಲಿಕ್ಕಿಲ್ಲ, ಇದು ಇಲ್ಲಿಗೆ ಮಾತ್ರ
ನಿನ್ನನ್ನು ಯಾರು ವಿಮರ್ಶೆ ಮಾಡುವುದಿಲ್ಲ ಅಷ್ಟೇ.
ಹೇಳಬೇಕು, ಬಿಡಬೇಕು. ಮತ್ತೆ ಹುಡುಗ ಹಾಗೆ ಮಾತಾಡ್ತಾನೆ ಹೀಗೆ ಮಾತಾಡ್ತಾನೆ ಯಾರು?
ಯಾರ ಹುಡುಗ ಯಾರು? ನೀನೇ.
ಹಾ, ಕುಮಾರ ಒಂದು ಕತೆ ಹೇಳ್ತೇನೆ, ಅದು ಇಲ್ಲಿ ಮಾತ್ರ
ಕುಮಾರ. ಕತೆ ಇಲ್ಲಿ ಕೇಳಲಿಬೇಕು, ಇಲ್ಲಿಗೆ ಬಿಡಬೇಕು.
ಬಿಡಬೇಕು, ನಾಳೆ ವಿಮರ್ಶೆ ಮಾಡಲಿಲ್ಲ.
ಹಾ ಹಾ
ಒಂದು ಗುರುಗಳು ಒಬ್ಬ ದೊಡ್ಡ ಮಂಗನನ್ನು ಸಾಕಿದ್ದರು.
ಹಾ ನೋಡು, ಅಲ್ಲಿ ಗುರುಗಳು ಒಂದು, ಮಂಗ ಒಬ್ಬ.
ಸರಿ ನೆನ್ಪಿಟ್ಟು ಅಂದ್ರೆ ಒಬ್ಬ ಒಂದು ಗುರುಗಳು ಒಬ್ಬ ದೊಡ್ಡ ಮಂಗನನ್ನು ಸಾಕಿದ್ದರು. ಗುರುಗಳಿಲ್ಲದ ಸಮಯದಲ್ಲಿ ಮಂಗನು ಮರವೇರಿ ಕುಳಿತನು.
ಹಾ
ಕತ್ತಲಾದರೂ ಮಂಗನು ಕೆಳಗಿಳಿದು ಬರಲೇ ಇಲ್ಲ.
ಹೌದಾ?
ಉಳಿದ ಕೆಲಸಗಾರರೆಲ್ಲ ಹಣ್ಣಂಪಲ್ ತೋರಿಸಿದರು, ಮಂಗನು ತಿರುಗಿ ನೋಡಲೇ ಇಲ್ಲ.
ಹಾ ಏನು?
ಗುರುಗಳಿದ್ದಲ್ಲಿಗೆ ಸಂದೇಶ ಹೋಯಿತು, ನೀವು ಸಾಕಿದ ಮಂಗನು ತಿರುಗಿ ನೋಡುವುದಿಲ್ಲ, ಕೆಳಗಿಳಿದು ಬರುವುದಿಲ್ಲ ಅಂತೇಳಿ.
ಹಾ
ಗುರುಗಳು ಮರದ ಬುಡದಲ್ಲಿ ಬಂದರು, ಏಸು ಅಂಕಾರ ಪುತ್ರ ಸ್ವಾವೇನೆಂದ್ರು.
ಹಾ
ಮಂಗ ಪುಟಕ ಕೆಳಗೆ ಹಾರಿ ಬಂದನು, ಇವರ ಕಾಲ ಬುಡದಲ್ಲಿ ನಿಂದನು.
ಅದ್ಯಾಕೆ?
ಉಳಿದವರೆಲ್ಲ ಕೇಳಿದ್ರು, ಹಣ್ಣಂಪಲ್ ಕೊಟ್ಟು ತಿರುಗಿ ನೋಡಿದ ಮಗ ನಿಮ್ಮ ಕೇವಲ ಈ ಸೂಚನೆಗೆ ಯಾಕೆ ಬಂದ ಅಂತ.
ಹಾ ಹಾ
ಆಗ ಗುರುಗಳು ಹೇಳಿದ್ರು, ಪವಿತ್ರವಾದ ಸಂದೇಶವನ್ನು ಆ ಮಂಗನಿಗೆ ನಾನು ಮುಟ್ಟಿಸಿದ್ದೇನೆ, ಅದು ಆ ಮಂಗನಿಗೆ ಅರ್ಥ ಆಯಿತು, ಆದ್ದರಿಂದ ಕೆಳಗಿಳಿದು ಬಂದನು, ನನ್ನ ಕಾಲಬುಡದಲ್ಲಿ ನಿಂದನು.
ಏ ಏನಂತ ಸಂದೇಶ?
ಗುರುಗಳು ಹೇಳಿದ್ದು ಒಂದೇ, ನನ್ನ ನೀನು ಮರದಿಂದ ಕೆಳಗಿಳಿಲ್ಲದೆ ಮರವನ್ನೇ ಕಡಿತೇನೆ.
ಹಾ ಮಂಗ ಸದಾ ವಿಶೇಷತೆ ಅಲ್ವಾ? ಅರ್ಥ ಆಯ್ತು.
ಕೆಳಗೆ ಬಂದ ಮಂಗ.
ಮಂಗ ಬಂದಿದೆ
ಗಾಡಿ ಬಂದಿದೆ.
ಅದಲ್ಲ, ಅಂದ್ರೆ ನಿಜವಾಗಿ ಅವನ ಹೆಸರು ಏನು ಅಂತ ಗೊತ್ತಾಯ್ತು ನಿಮಗೆ? ಅವನ ಹೆಸರು ಸುದೇವ ಅಂತ. ನನ್ ಒಳ್ಳೆದುಂಟು, ಅದನ್ನು ಅವನೇ ಹಾಗೆ ಮಾಡಿಕೊಂಡದ್ದು.
ಒಳ್ಳೆದುಂಟಲ್ಲ ಅದು.
ನನಗೆ ಅವಶ್ಯಕತೆ ಇರುವಾಗ ನನ್ನ ಬಳಿಯಲ್ಲಿ ಇರುವುದಿಲ್ಲ, ದೂರದಲ್ಲಿದ್ದವನನ್ನು ಹೇ ಸುದೇವ ಬಾಯಿ.
ಇದು ಕೈ ಒತ್ತ ಮಾರೆ ಅಂಗಿ ಮಾರೆ,
ಯಾರ್ದು ಅಂಗಿಯವರೇ? ಕೈ ಹೋಯ್ತಾ?
ಕೈ ಹೋಯ್ತು, ಕೈ ಒತ್ತ ಮಾರೆ ಅಂಗಿ ಮಾರೆ.
ಹಾಗೆ ಅಂದ್ರೆ ಅವನನ್ನು ಹೇ ಸುದೇವ ಅಂತ ಕರ್ದೇ ಅಲ್ಲ, ಅವ ಅದನ್ನು ಜೊತೆ ಮಾಡಿಕೊಂಡು ಈಗ ಹೇ ಸುದೇವ ಅಂತ ಹೇಳುದು ಅಷ್ಟೇ.
ಮತ್ತೆ ಎಂತದ ಅಭಿನಯ?
ಇದೆಂತದ ಇದು?
ಪವಿತ್ರವಾದ ಆತ್ಮವನ್ನು ಅಪ್ಪು ಸ್ವರ್ಗ ಸುಖವನ್ನು ತೋರಿಸ್ತೇನೆ ಅಂತ ನಾನು ನೋಡಲಿಲ್ಲ.
ನೀನ್ ನೋಡಿದ್ಯಾ? ಮತ್ತೆ ಅವರಿಗೆ ತೋರಿಸುವುದಿಲ್ಲ. ಆ, ಈ ರೀತಿಯಾಗಿ ನಮ್ಮ ಪರಿಚಯ. ಓ ಭಾವಕಿ, ನೀನ್ ಯಾರು? ನಿನ್ನ ಅಮ್ಮ ಯಾರು? ನಿನ್ನ ಅಪ್ಪ ಯಾರು?
ಅಪ್ಪನಿಂದಲೇ ಪ್ರಾರಂಭಿಸುದು ನಾವು.
ಆ
ಜನಕ ತೋಂಡ ದೇಶದಧಿಪತಿ ಆಕಾಶರಾಯನ ಅಡುಗೆಯಾಗಿಯೇನು ಪದ್ಮಾವತಿ. ಜನಕ ತೋಂಡ ದೇಶದ ಗೋಪತಿ ಆಕಾಶರಾಯನ ನುಡಿ ಆಗಿದೇನು ಪದ್ಮಾವತಿ. ಆಕಾಶರಾಯನ ಅಡುಗೆಯಾಗಿದೇನು ಪದ್ಮಾವತಿ. ಎನ್ನುವರೆಲ್ಲ ಜನಪದದೊಳು ವನಿತೆಯೊಡನಿರಿದು ನೀನು ಮನಕ್ಕೆ ಬಂದ ತೆರದಿ ನುಡಿಯಲಿನಿತು ನಾಚಬೇಕೆ ಮನವು, ನಾಚಬೇಕೆ ಮನವು.
ಪದ್ಮಾವತಿ ಪದ್ಮಾವತಿ ಪದ್ಮಾವತಿ. ಆ ಆ ಪದ್ಮಾವತಿ.
ಅಪ್ಪನಿಂದಲೇ ಪ್ರಾರಂಭಿಸುವುದು ನಾನು.
ನಿನ್ನ ಅಪ್ಪ ಯಾರು?
ಆದ್ರೆ ನನ್ನ ಪರಿಚಯವನ್ನು ನಾನು ನೇರವಾಗಿ ಹೇಳುವುದಿಲ್ಲ.
ಮತ್ತೆ ಸ್ವೀಕರಿಸುವ.
ನಿಮ್ಮ ಬುದ್ಧಿಗೊಂದು ಸವಾಲು. ನಾನು ಸೂಚಿಸ್ತೇನೆ, ನೀವು ಯೋಚಿಸಿ ಉತ್ತರವನ್ನು ಕೊಡಬೇಕು.
ಹಾ,
ಅವರು ಸೂಜಿ ತಂದು ಕೊಡ್ತಾರಂತ ನಾವು ಹೊಲಿದು ಕೊಡ್ಬೇಕಂತೆ.
ಮೊದಲು ನಿನ್ನ ಬಾಯಿ ಹೊಲಿಬೇಕು.
ಅಷ್ಟು ಮಾಡಿದ್ರೆ ಇಷ್ಟೊತ್ತಿಗೆ ಮುಗಿತಿತ್ತು.
ಹೌದು, ವಿಧಿ ಸಿಕ್ಕಿರ್ಲಿಲ್ಲ.
ನನ್ನ ಅಪ್ಪ ಯಾರು ಗೊತ್ತಾ?
ಯಾರಪ್ಪ?
ಅಪ್ಪ ಅಪ್ಪ,
ಓ,
ತೀರ್ಥರೂಪ ಸಮನರಾದ ಪೂಜ್ಯ ಮಾವಯ್ಯನವರೇ, ಅಕಾಲದಲ್ಲಿ ನೀವು ಸ್ವರ್ಗಸ್ಥರಾಗಿದ್ದಕ್ಕೆ ನಾವು ವಿಷಾದಿಸ್ತೇವೆ, ವಿಷಾದಿಸ್ತೇವೆ.
ಸತ್ತದ್ದು ಅವಳಪ್ಪನ ನಿನ್ನಪ್ಪನ?
ಅವಳಪ್ಪ ಯಾರಿಗೊತ್ತು?
ಸತ್ತದ್ದು ಯಾವಾಗ? ಮತ್ತೆ ಈಗ ಅಳುವುದು ಯಾಕೆ ನೀನು?
ಸತ್ತವರಿಗೊಂದು ಅಳುವ ಕ್ರಮ ಇಲ್ವಾ?
ಅದರಲ್ಲಿ ಏನು ಸ್ವರ್ಗಸ್ಥರಾದ್ದಕ್ಕೆ ನೀನು ವಿಷಾದಿಸುವುದ? ಮತ್ತೆ ಅವರೇ ನರಕಕ್ಕೆ ಹೋಗ್ಬೇಕಿತ್ತ?
ಹೌದು, ಸಂತೋಷ ಪಡ್ತಿದ್ರೇನು?
ಯಾಕೋ?
ಲೋಕದ ರೂಢಿ ಇರುವುದು ಹಾಗೆ ಅಲ್ವೇ?
ಹೇಗೆ?
ಅಪ್ಪಮ್ಮ ಸತ್ತಾಗ ಮಕ್ಕಳೆಲ್ಲ ಬರೆದು ಹಾಕುದು.
ಹಾ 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 ಹ್ಮ್
ನಮ್ಮ ತೀರ್ಥರೂಪರು ಇಂಥ ದಿವಸದಂದು ಸ್ವರ್ಗಸ್ಥರಾಗಿದ್ದಾರೆ ಎಂದು ತಿಳಿಸುವುದಕ್ಕೆ ಮಕ್ಕಳಾದಂತ ನಾವು ವಿಷಾದಿಸ್ತೇವೆ, ವಿಷಾದಿಸ್ತೇವೆ.
ಅದು ಅಪ್ಪ ಸ್ವರ್ಗಕ್ಕೆ ಹೋದಕ್ಕೆ ಈ ಮಕ್ಕಳಿಗೆ ಬೇಸರ ಯಾಕೆ?
ಅಪ್ಪ ಸಾಯುವಾಗ ಆಸ್ತಿ ಪಾಲು ಮಾಡಿ ಹೋಗ್ಲಿಲ್ಲ, ಅದು ಸ್ವರ್ಗಕ್ಕೆ ಹೋದಂತ ಬೇಜಾರಿದೆ.
ಎಲ್ಲ ನಿನ್ನಪ್ಪನಾಗೆ ಅಂತ ಭಾವಿಸಿದ್ದ.
ನನ್ನಪ್ಪ ಐದು ಅಂಗುಲದಷ್ಟು ಜಾಗ ಮಾಡಿ ಇರಲಿಲ್ಲ.
ಅವನಪ್ಪ ಸಾಯಿಲ್ಲ, ಮೇಲಿದ್ದಾರೆ
ನೇತಾಡ್ತಾ ಇದ್ದಾರಾ?
ನೇತಾಡೋದು ನಿನ್ನಪ್ಪ.
ನನ್ನಪ್ಪ ಜೋತಾಡಿ.
ಮೇಲೆ ಕಾಣುವುದೇನು?
ಆಕಾಶ.
ಆಕಾಶರಾಯನಿ ನನ್ನ ತಂದೆ.
ಹಾ, ಅಮ್ಮ
ಅಮ್ಮ ಅಮ್ಮ,
ಓ
ನಿಮ್ಮ ಅಮ್ಮನ ಇಲ್ಲೇ ಹುಗಿದದ್ದ?
ನಿನ್ನ ಅಜ್ಜಿಯನ್ನು ಹೋಗ್ತದಲ್ಲ.
ನನ್ನ ಅಜ್ಜಿನ ಹುಗಿದಲ್ಲ, ಮಧ್ಯಾಹ್ನ ಸುಟ್ಟು ಹಾಕಿದ್ದು.
ಯಾಕೆ ಯಾಕೆ?
ಅವರಿಗೆ ಅಸ್ತಮ ಜೋರಿತ್ತು, ಅದಕ್ಕೆ
ಹೌದಾ? ಹಾ,
ಪಾಪ.
ವಂಶ ಪಾರಂಪರ್ಯ. ಈಗ ಮೊಮ್ಮಗನಿಗೆ ಬಂದಿದೆ.
ಅವರಿಗೆ ಆಂಜನೇಯ ಗಂಡು ಮಕ್ಕಳಿಗೆ ಅಸ್ತಮ ಇತ್ತು ಅಂತೇಳಿ.
ಮತ್ತೆ ಎಂತ ನಿನ್ನದು ಕೆಳಗೆ ತೋರಿಸಿದ್ದಾಳೆ ಏನು ಕೇಳುವ ಕೆಳಗೆ ಎಂತದು?
ಕೆಳಗೆ ಕಾಣುವುದೇನು? ಭೂತಾಯಿ.
ಎಂತದ?
ಭೂತಾಯಿ ಭೂತಾಯಿ
ಏ,
ಮತ್ತೆ ಭೂತಾಯಿಗೆ ಬಾಲೆಲ್ಲ ಅಂತ ಹೇಳಿದ್ದಾರೆ, ಕೊಂಡುವಾಗ
ಭೂತಾಯಿಗೆ ಬಾಲಲ್ವ, ಭೂ ಎನ್ನುವ ಅಕ್ಷರಕ್ಕೆ ಬಾಲ ಉಂಟು. ಅದು ಭೂತಾಯಿ.
ಎಂತ ಹೇಳುದವನು?
ಕೇಳಿದ್ರೆ ಆಗುದಿಲ್ಲ.
ಅದ ಬೈಗಿ ಬೈಗಿ.
ಏ ಭೂತಾಯಿ, ಅವಳಿಗೆ ಇನ್ನೊಂದು ಹೆಸರಿದೆ, ಧರಣಿ ದೇವಿ ಎನ್ನುವುದಾಗಿ.
ಹಾ, ಭೂತಾಯಿ. ಹಾ,
ಓ, ಭೂತಾಯಿಯನ್ನು ಬರಲಿಲ್ಲ ಹಾಕಿದ.
ನಿನ್ನ ಅಜ್ಜಿಯನ್ನು ಹಾಕಿದ್ದು.
ನನ್ನ ಅಜ್ಜಿಯನ್ನು ಬರಲಿಲ್ಲ ಹಾಕಿದ. ನಮ್ಮ ಅಜ್ಜಿಯ ಅಸ್ಥಿಯನ್ನು ಅಲ್ಲಿ ಮರಕ್ಕೆ ಕಟ್ಟಾಕಿದೆ.
ಅದನ್ನು ಕೊಂಡೋಗಿ ಬಿಡತ್ತೆ ನಿನಗೆ ದೋಷ ಗೊತ್ತುಂಟ?
ಆಕಾಶರಾಯ ಧರಣಿ ದೇವಿ ದಂಪತಿಯರಿಗೆ ಮದುವೆಯಾಗಿ ಎಷ್ಟು ಕಾಲ ಕಳೆದು ಹೋದ್ರು ಮಕ್ಕಳೇ ಆಗ್ಲಿಲ್ವಂತೆ.
ಹೋದ್ರು. ಓ,
ಅದೇನು ಮದುವೆಯಾದ ಮೇಲೆ ಆಕಾಶದ ಎಲ್ಲಾದ್ರೂ ವಿದೇಶ ಪ್ರಯಾಣ ಮಾಡಿದ್ರ?
ಯಾಕೆ ಯಾಕೆ?
ಮಕ್ಕಳಾಗಲಿಕ್ಕೆ ಮತ್ತೆ ಅಷ್ಟು ತಡ ಯಾಕೆ?
ಅದಕ್ಕೊಂದು ಯೋಗ ಭಾಗ್ಯ ಸಮಯ ಸಂದರ್ಭ.
ಆಗ ಯಾರೋ ಹಿರಿಯವರು ಹೇಳಿದ್ರಂತೆ.
ಯಾರು ಹೇಳಿದ್ದು?
ಹಿರಿಯವರು ಯಾರು?
ಹಿರಿಯಡ್ಕ ಹಿರಿಯಡ್ಕ ಪ್ರಾರಂಭ ಆಗಲಿಲ್ಲ ಅಂತ ಹಿರಿಯವರು.
ಹಿರಿಯವರ ಹಾ ಪುತ್ರಕಾಮೇಷ್ಟಿ ಎನ್ನುವಂತ ಯಾಗವನ್ನು ಮಾಡಿದ್ರೆ ಮಕ್ಕಳನ್ನು ಪಡಲಿದ್ದಕ್ಕೆ ಸಾಧ್ಯ ಇದೆಯಂತ ಯಾಗಶಾಲೆಯನ್ನು ಸಿದ್ಧಗೊಳಿಸಿದ್ರು.
ಏನೇನು? ಓ, ಹಾ, ಹೇಗೆ
ಹೇಗೆ ಗೊತ್ತಾ? ಎತ್ತುಗಳಿಗೆ ಚಿನ್ನದ ನೇಗಿಲನ್ನು ಕಟ್ಟಿ ಹೂಡಿದ್ರು.
ಇದು ಅಪ್ಪಟ್ಟ ಸುಳ್ಳು ಮಿತ್ರ. ಚಿನ್ನದ ನೇಗಿಲಂತೆ ಎಲ್ಲಾದ್ರೂ ಬಂಗಾರದ ನೇಗಿಲಿಗೆ ಉಂಗುರವನ್ನು ತೆಗೆದು ಒರೆಸಿದ್ರು, ಪ್ರಚಾರ ಮಾಡಿದ್ರು ಚಿನ್ನದ ನೇಗಿಲು ಅಂತೇಳಿ.
ಸಾಧ್ಯ ಉಂಟಾ?
ಒಂದು ಕಾಲದಲ್ಲಿ ಇತ್ತು ಸುವರ್ಣ ಪುಷ್ಪಂ ಸಮರ್ಪಯಾಮಿ ಅಂದ್ರೆ ಬಂಗಾರದ ಪುಷ್ಪಗಳನ್ನು ಎರಚಿ ಬಿಡ್ತಿದ್ರು.
ಹಾ ಹಾ,
ಈಗ ನಾವು ಪರ್ಚ್ಕೊಂಡ್ರು ಬಂಗಾರ ಇಲ್ಲ.
ಯಾಗ ಮಾಡಿದ್ದು ನಿನ್ನಪ್ಪ ಅಲ್ಲ, ಅವಳಪ್ಪ.
ನನ್ನ ಅಪ್ಪ ಸಂಸಾರ ತ್ಯಾಗ ಮಾಡಿದ್ರು.
ನಿನ್ನ ಮಗ ಹುಟ್ಟಿದ್ರೆ ತ್ಯಾಗ ಮಾಡದೆ ಮತ್ತೆ ಏನ್ ಮಾಡ್ತಾರೆ?
ಆಮೇಲೆ ನಮ್ಮ ಕುಟುಂಬ ಒಳ್ಳೇದಾಗುತ್ತೆ.
ಸುಮ್ಮನೆ ಇಲ್ಲ, ಅವನ ಅಪ್ಪ ಯಾರು ಅಂತ ಕೇಳುವ.
ಗೋಂಡ ನಾಡಿನ ಅಧಿಕಾರಿಗಳವರು.
ಓ, ನಿಮ್ಮಪ್ಪ ತೊಂಡೆಕಾಯಿ ಮಾಡ್ತಿದ್ದ, ನನ್ನಪ್ಪ ಬೆಂಡೆಕಾಯಿ ಮಾಡಿದ್ದು.
ನಿನ್ನಪ್ಪ ಕೊಂಡೆಕಾಯಿ ಮಾಡಿದ್ದು. ಆ ಎಂತ ಮಾಡುದು?
ಆಯ್ತು, ಇಬ್ಬರು ಮಾಡ್ತಾ ಇದ್ರಲ್ಲ.
ನಿನ್ನಪ್ಪ ತೊಂಡೆಕಾಯಿ, ನನ್ನಪ್ಪ ಬೆಂಡೆಕಾಯಿ.
ಆಮೇಲೆ ನಿನ್ನ ತಲೆ.
ಸ್ವಲ್ಪ ಸ್ಥಳ ಉಳಿದಾಗ ಎತ್ತುಗಳು ನಿಂತಿದವಂತೆ.
ಹಾ ಹೌದಾ?
ಹಾ, ನೇಗಿಲ ತುದಿಗೊಂದು ದೊಡ್ಡ ಬಂಡೆ ತಾಗಿತ್ತು.
ತಕ್ಷಣ ಕಲ್ಲು ಕರೆಸಬೇಕಿತ್ತು, ಬಂಡೆಯನ್ನು ಹೊಡೆಸಬೇಕಿತ್ತು.
ಏ ಕರೆಸಿದ್ರು ಒಡೆಸಿದ್ರು.
ನಿನ್ನಪ್ಪ ನನ್ನಷ್ಟೇ ಭಯಂಕರ ಚುರುಕ.
ನನ್ನ ಅಪ್ಪನಿಗೂ ನಿನಗೂ ಹೋಲಿಕೆ ಮಾಡಿದ್ರೆ ಜಾಗ್ರತೆ.
ನನ್ನಪ್ಪ ಹೋಳಿಗೆ ಮಾಡಿದ, ನನ್ನಪ್ಪ ಲಾಡು ಮಾಡಿದ್ದು.
ಆಯ್ತು, ನಿಮ್ಮ ಅಪ್ಪ ನಿಮ್ಮ ಇಬ್ಬರು ಅಪ್ಪಂದಿರು ಏನೆಲ್ಲ ಮಾಡ್ತಾರೆ? ಆಯ್ತು, ಮಾಡ್ತಾ ಇದ್ರು ಮಾಡ್ತಾ ಇದ್ರು.
ಬಂಡೆಯನ್ನು ಬದಿಗೆ ಸರಿಸಿದಾಗ ಬಂಡೆಯ ಕೆಳಭಾಗದಲ್ಲಿ ಒಂದು ಕೊಳ ಇತ್ತು.
ಒಂದು ಫಲ.
ಹಾ, ಕೊಳದ ಮಧ್ಯದಲ್ಲಿ ಒಂದು ತಾವರೆ.
ಹಾ
ಏಟ್ ಏಟ್ ದೊಡ್ಡ ಕೊಳವ ಆಟೆ ಆಟೆನ
ಹಾ? ವಿಶೇಷ ಅಂತ ಹೇಳಿದ್ರೆ ಅಷ್ಟು ದೊಡ್ಡ ಕೊಳಕ್ಕೆ ಒಂದೇ ಕಮಲ,
ಹಾ
ಹಾ, ಒಂದೇ
ಕಮಲ, ಅದು ವಿಶೇಷ ವಿಶೇಷ.
ಅದು ಮುದುಡಿಕೊಂಡಿತ್ತು.
ಹಾ ಹಾ ಹಾ
ಬಂಡೆಯನ್ನು ಬದಿಗೆ ಸರಿಸಿದಾಗ ಸೂರ್ಯರಶ್ಮಿ ಎನ್ನುವುದು ಸೋಂಕಿದಾಗ ಇಬ್ಬರಿಗಳೆಲ್ಲ ಕರಗಿ ಹೋಯಿತು. ಮುದುಡಿದಂತ ತಾವರೆ ಅರಳಿತು.
ಹಾ ಹಾ
ಆದ್ರೆ ಅರಳಿದಂತ ತಾವರೆ ಮಧ್ಯದಲ್ಲಿ ಶಿಶು.
ಮಧ್ಯದಲ್ಲಿ
ಒಂದು ಶೀಶ. ಈ ಕಲ್ಲು ಭಯಂಕರ ಹುಷಾರಿನವರು.
ಏನು?
ಈ ಕಲ್ಲು ಹೊಡೆದಾದ್ಮೇಲೆ ಮೈ ಕೈಯೆಲ್ಲ ನೋವಾಗ್ತಾರಲ್ಲ, ಅದಕ್ಕೆ ಬರುವಾಗ ಇಟ್ಕೊಂಡು ಬಂದಿದ್ದೀರಾ. ಮೈ ಕೈ ನೋವಾಯ್ತು, ಕಿಸೆ ತೆಗೆದ್ರು.
ಹೇಗೆ ಹೇಗೆ ಹೇಗೆ
ಅಕ್ಕ ಅಕ್ಕ
ಇಲ್ಲ, ಇದು ಬೇರೆಯವ್ರಿಗೆ ಕೇಳುದಿಲ್ಲ.
ತೆಗೆದು ಹೇಗೆ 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 ಹೇಗೆ
ನಿನ್ನ ಅಪ್ಪ ಕುಡಿತಾನಲ್ಲ ಹಾಗೆ.
ಆ
ಅಲ್ಲಿದ್ದದ್ದು ಸೀಸ ಅಂತ ಯಾರು ಹೇಳಿದ್ದು ನಿಮಗೆ? ಅಲ್ಲಿದ್ದದ್ದು ಶಿಶು, ಮಗು ಮಗು.
ಶಿಶುವ
ಹಾ, ಮಗು ಇದ್ದದ್ದು ಹೆಣ್ಮಗ.
ಅದು ಹೆಣ್ಣು ಮಗು. ಆ ಮಕ್ಕಳಿಲ್ಲದಂತ ಆಕಾಶರಾಯರಿಗೆ ಆ ಹೆಣ್ಣು ಮಗುವನ್ನು ಕಂಡಾಗ ಎಲ್ಲಿಲ್ಲದ ಸಂತೋಷವೇ ಆಯ್ತಂತೆ.
ಹಾ, ಆಗದೆ
ಧರ್ಮಕ್ಕೆ ಸಿಕ್ಕಿದಲ್ಲ, ಆಗದೆ ಇರ್ತದ.
ಎತ್ತಿಕೊಂಡು ಯಾಗ ಮಾಡ್ಲಿಲ್ವಾ? ಎತ್ತಿಕೊಂಡು ಅರಮನೆಗೆ ಹೋದ್ರು.
ಎಂತ ಬಂತು?
ಮಗುವಿಗೆ ಮಗುವಿಗೆ ತೆತ್ತಿಕೊಂಡು ಮಗುವಿಗೆ ತೆತ್ತಿಕೊಂಡು
ಎತ್ತಿಕೊಂಡು ಅರಮನೆಗೆ ಹೋದ್ರು. ಸಾಕಿ ಬೆಳೆಸಿದ್ರು. ಅವಳಿಗೆ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾಳೆ.
ಅವಳ ವಿಷಯ ಬಿಡು, ಈಗ ನೀನು ಯಾರು ಅಂತ ಹೇಳು. ನಿನ್ನಲ್ಲಿ ಕತೆ ಯಾರು ಕೇಳಿದ್ದು?
ಅದು ಇಷ್ಟೊತ್ತಿಗೆ ಯಾರ್ಯಾರ ಕತೆ ಹೇಳಲಿಕ್ಕೆ ನನಗೇನು ಹುಚ್ಚ?
ಹೌದಾ?
ಹಾ, ಯಾಕಂದ್ರೆ
ಅದೇ
ಕತೆ ಗೊತ್ತಿದ್ದವ್ರು ಮಲಗಿದ್ರು.
ನೀನಲ್ಲ.
ಹಾಗಿದ್ರೆ ಇಷ್ಟು ಚಂದದ ನಿನಗೊಂದು ಅಂದದ ಹೆಸರಿರ್ಬೇಕಲ್ಲ, ಏನದು?
ಹಾ, ಈ ಪದ್ ಕಮಲಕ್ಕೆ ಇನ್ನೊಂದು ಹೆಸರಿದೆ, ಏನು?
ಏನು? ಪದ್ಮ.
ಪದ್ಮ ಎನ್ನುವುದಾಗಿ. ಪದ್ಮದಲ್ಲಿ ದೊರಕಿದ ಕಾರಣ ನನ್ನ ಅಪ್ಪ ನನಗೆ ಪ್ರೀತಿಯಿಂದ ಇಟ್ಟಂತ ಹೆಸರು ಏನ್ ಗೊತ್ತಾ?
ಏನು? ಇನ್ನೊಂದ್ಸಲ ಹೇಗೆ ಹೇಗೆ
ಪದ್ಮಾವತಿ.
ನೋಡಲಿ ಬಾ, ನಿನ್ನ ಅಪ್ಪೆ. ಹಾ, ಬರ್ಲಿ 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 ಬರ್ಲಿ.
ಭೂತಕ್ಕೂ ಪೆಟ್ಟಿನ ಎದುರಿಕೊಂಡು ಪುಣ್ಯಾತ್ಮ.
ಭೂತಕ್ಕೆ ಪೆಟ್ಟಿನ ಹೆದರಿಕೆಲ್ಲ, ಭೂತ ಬರ್ತದೆ ಅಂತ ಹೇಳುವವರಿಗೆ ಪೆಟ್ಟಿನ ಹೆದರಿಕೆ ಇರ್ತದೆ. ನೋಡ, ಬರ್ಲಿ ಈಗ.
ಈಗ ಬರುದಿಲ್ಲ.
ಏನಾಯ್ತಾ ನಿನಗೆ?
ಅವಳು ಧೂಮಾವತಿ ಅಂದ್ರೆ ನಿಮಗೆ ಮೈ ಮೇಲೆ ಬರ್ಬೇಕಾಗಿತ್ತು.
ಅಷ್ಟು ಚಂದದ ಹೆಸರು ಪದ್ಮಾವತಿ ಅಂತ ಹೇಳಿದ್ದವರು.
ಹೌದು, ಧೂಮಾವತಿ ಅಲ್ಲ.
ಹಾ,
ಏ ಪದ್ಮಾವತಿ.
ಪದ್ಮಾವತಿ ಪದ್ಮಾವತಿ ಪದ್ಮಾವತಿ. ಆಚೆ ಹೆಸರು ಕೇಳಿತು ಬೇಗ.
ಹಾ, ನಿನ್ನ ಹೆಸರೇನು?
ಇಂದಿರಾ.
ಹಾ ಹಾ, ಇಂದಿರಾ. ನಿನ್ನ ಹೆಸರು?
ರಕ್ಷಿತಾ.
ರಕ್ಷಿತಾ.
ಮತ್ತೆ
ರಕ್ಷಿತಾ. ಪಟ್ರೆ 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 ಎರಡು ಎರ್ಮೆಗಳು ಟ್ರೀಯ.
ಪ್ರಥಮ ಮಾಡಿದವರಿಗೆ ಭಟ್ರೆ ಭಟ್ರೆ ಎರಡು ಎಮ್ಮೆ ಉಂಟಲ್ಲ, ಎರಡು ಎಮ್ಮೆ ಎಂತ ಕಲ್ಲು ಮುಳ್ಳು ಅದು ಅರಕ್ಷಿತ.
ಅವಮಾನ. ಭಟ್ರೆ ಅಲ್ಲ, ಭಟ್ರೆ.
ಇದು ಆರಕ್ಷಿತ.
ಅರಕ್ಷಿತ ಅಲ್ವಾ? ಅರಕ್ಷಿತ ಅಲ್ಲದ್ರೆ ಬೇಡ, ನಾನು ನಿನಗೆ ಹಾ.
ಆ ಆಯ್ತಲ್ಲ.
ಪರಸ್ಪರ ಪರಿಚಯ ಆಯ್ತಲ್ಲ, ಎಂತದ ಮತ್ತೆ ಮುಖ ಮುಖ ನೋಡುವುದು?
ಯಾರು
ಕೋಪ ಅಂತ ಕೋಪ ಕೋಪ.
ಕೋಪ ಬಂದ್ರೆ ಮತ್ತೆ?
ಕೋಪಿಸದಿರು ಬರಿದೆ ಸುಮ್ಮನೆ, ಕೋಪಿಸದಿರು ಬರಿದೆ ಸುಮ್ಮನೆ, ಸುಂದರಿಯ ನಿನ್ನ ರೂಪವನ್ನು ಕಂಡ ಕ್ಷಣಗಳು ಪಾಪಿಯಾದ ಸ್ಮರಣ ಇಚ್ಚು ತಾಪ ತೆಗೆದು ಶರವನಚ್ಚ ತಾಪವನ್ನು ತಾಳಲ ತಾಪವನ್ನು ತಾಳಲಾರೆ ಪ್ರೇಮದಿಂದ ವರಿಸೋ ನೀರೇ. ಕೋಪಿಸದಿರು ಬರಿದು ಸುಮ್ಮನೆ, ಸುಂದರಿಯ ನಿನ್ನ ರೂಪವನ್ನು ಕಂಡ ಕ್ಷಣಗಳು. ಆ ಆ,
ಕೋಪಿಸದಿರು ಬರಿದೆ.
ಚೋಪಿಸಲಿ ಬರೀ.
ಓ ಸುಂದರಿಯೇ, ನಿನ್ನ ರೂಪವನ್ನು ಕಾಣ್ತಾ ಇದ್ದಂತೆ ಮಾರ ಇಚ್ಚು ಚಾಪವನ್ನು ತೆಗೆದು ಎಸೆಯುತ್ತಾ ಇದ್ದಾನೆ. ತಾಪವನ್ನು ತಾಳಲಾರೆ ನೀನು ಎನ್ನ ವರಿಸೇ.
ಮೂಢ ತೊಲಗು ಪೊರಕಿ ಮಾತನೆ, ಅವಾಚ್ಯ ಮಾತನಾಡಬೇಡ ಹೋಗು ಸುಮ್ಮನೆ. ಮೂಡ ಮೂಡ ಮೂಡ.
ದರ್ಪಣದಲ್ಲಿ ನಿನ್ನ ಮುಖವನ್ನು ನೋಡಿಕೊಂಡಿದ್ಯಾ?
ನೀನು ನೋಡಿದ್ಯಾ?
ಯಾರು ಯಾರನ್ನ ಮದುವೆ ಆಗುದಂತಿಲ್ವಾ?
ನಾನು ನಿನ್ನನ್ನು.
ಬಹಳ ಸಲುಗೆಯಿಂದ ಮಾತಾಡ್ತೀಯಲ್ವಾ ನೀನು? ನಿನಗೆ ಹೋಗ್ತೇನೆ.
ನಿಮ್ಮ ಸುದ್ದಿ ಇಲ್ಲ. ಹರಿಯು ವಲ್ಮೀಕದಿ ತೊಳೆದನ್ನ ಪಾದವ ಸರಸಿಜ ಮುಖಿ ಪದ್ಮಾವತಿಯ ವಿರಗ ಸಂತಾಪದೊಳ್ ಗೊರಗಿದ ಮಲಗಿದ ವೆಂಕಟ ಚಲಪತಿ ಜನ ಕಂಡು ತಡೆದು ಕೌತುಕವ ಕೇಳಿದನು ಮೊಗ. ಕಳೆಗುಂದಿದೆ ತಗಿಂದಿದೆ ನಿನ್ನ ವದನವು, ಮಲಗಿದೆ ಹಗಲು ಹೊತ್ತಿನೊಳು ಕಂದ.